ಹಳ್ಳಿ ಜೀವನ ಶೈಲಿ ವ್ಲಾಗ್ಗೆ ನೀವು ಕೆಲವಕ್ಕೂ ಸ್ವಾಗತ. ಈ ದಿನದ ವಿಡಿಯೋ ಯಲ್ಲಾಪುರದ ಗಣಪತಿ ನೋಡೋ ಸಂಭ್ರಮದ ದಿನ. ಇಲಿ ಪಂಚಮಿಯ ಮರುದಿನ ನಂಗೆ ಇಲಿ ಪಂಚಮಿ ದಿನ ನಂಗೆ ಗಣಪತಿ ನೋಡಲು ಹೋಯ್ತೆ. ಅದ್ರ ಆ ದಿನದ ಒಂದಿಷ್ಟು ಸಣ್ಣ ಸಣ್ಣ ಕ್ಲಿಪ್ಪಿಂಗನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೆ. ಮತ್ತು ಯೆಲ್ಲಾಪುರದ ರಾತ್ರಿ ಒಂದು ಹೆಂಗೆ ಕಾಣ್ತು ಹೇಳುವಂಥ ಲೈಟಿಂಗ್ಸು, ಮತ್ತು ಈ ಒಂದು ಹಬ್ಬದ ಸಮಯದಲ್ಲಿ ಯಲ್ಲಾಪುರ ಹೆಂಗೆ ಕಂಗೊಳಿಸ್ತಾ ಇರ್ತೋಳೋದನ್ನು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸು. ನಾನು ಸಾದಾ ದಿನದಲ್ಲಿ ಹೀಗೆ ಯಲ್ಲಾಪುರ ನೈಟ್ ಟೈಮ್ ಹೋಗೋದು ಭಾಳ ಕಮ್ಮಿ ಇರ್ತು. ಈಗ ಹೋದಾಗ ಆ ಲೈಟಿಂಗ್ಸು ಅದೆಲ್ಲ ಚಂದ ಕಂಡಿತ್ತು. ಹಾಗಾಗಿ ಕಂಡು ನಿಂಗಕ್ಕೂ ನೋಡಲಿ, ನಿಂಗನು ಎಂಜಾಯ್ ಮಾಡಲಿ ಹೇಳೋ ಕಾರಣಕ್ಕಾಗಿ ವಿಡಿಯೋ ಮಾಡಿದೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಇನ್ನೂ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಟ್ಟಂಗಾಗ್ತು. ನಿಂಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ಅಮೌಂಟ್ ಕಟ್ಟಾಗ್ತಿಲ್ಲ. ನಿಂಗೆ ನೋಡುವವಲ್ಲೇ ಜಸ್ಟ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾ ಹಾಕಿದ ವಿಡಿಯೋ ನಿಂಗೆ ನೋಟಿಫಿಕೇಷನ್ ಬತ್ತು ಅಷ್ಟೇ, ಮತ್ತೇನೂ ಆಗ್ತಿಲ್ಲ, ನಿಂಗೆ ಯಾವುದೇ ನಷ್ಟ ಆಗ್ತಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಇನ್ನು ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಗಳ ಅಭಿಪ್ರಾಯ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಎಂತಕ್ಕೆ ಅಂದರೆ ನನಗೆ ಮೊದಲು ನಾನು ಫಸ್ಟ್ ವಿಡಿಯೋ ಮಾಡಲೇ ಹಿಂಜರಿತಾ ಇದ್ದ ಕಾರಣ ನನ್ನ ವಾಯ್ಸ್ ಚೆನ್ನಾಗಿಲ್ಲ, ನನ್ನ ವಾಯ್ಸ್ ನನಗೆ ಇಷ್ಟ ಆಗ್ತಿಲ್ಲ ಹೇಳೋ ಕಾರಣಕ್ಕಾಗಿ ನಾನು ಮಾಡ್ತಿದ್ನಿಲ್ಲ. ಆನಂತರ ನನ್ನ ಫ್ರೆಂಡ್ ಒಬ್ಬರು ವಿದ್ಯಾಕಾಳಿ, ಅವರು ಕೂಡ ಯೂಟ್ಯೂಬರು. ಈ ಸಮಯದಲ್ಲಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ಲೇಬೇಕು. ಯಾಕಂದರೆ ನನಗೆ ಪ್ರೋತ್ಸಾಹ ಕೊಟ್ಟಿದ್ದು ವಿದ್ಯಕ್ಕ. ಇಲ್ಲೇ ನಿನ್ನ ಧ್ವನಿ ಚೆನ್ನಾಗಿದ್ದು, ನಮಗೆ ನಮ್ಮ ಧ್ವನಿ ಇಷ್ಟ ಆಗದೇ ಇದ್ದರೂ ಬೇರೆಯವ್ರಿಗೆ ನಮ್ಮ ಧ್ವನಿ ಇಷ್ಟ ಆಗ್ತು, ನೀ ವೀಡಿಯೋ ಮಾಡು, ಅದನ್ನು ಬಿಡಬೇಡ, ನೀನು ನಿನ್ನ ಪ್ರಯತ್ನ ನೀ ಪಡು, ದೇವ್ರ ಫಲ ದೇವ್ರಿಗೆ ಬಿಟ್ಟಿದ್ದು ಹೇಳೋದನ್ನು ಹೇಳಿ ನನಗೆ ಪ್ರೋತ್ಸಾಹ ಕೊಟ್ಟಿದ್ದು ವಿದ್ಯಕ್ಕ. ಹಂಗಾಯ್ಕೊಂಡು ವಿದ್ಯಕ್ಕ thank you. ಆನಂತರ ನನ್ನ ಫ್ರೆಂಡ್ ಅವರ ಅಮ್ಮ ಅತ್ ಸುನೀತತ್ತೆ ಧನ್ಯವಾದಗಳು. ಎಂತಕ್ಕೆ ಅಂದರೆ ನನ್ನಿಂದ ವಾಯ್ಸು ಸ್ಪೀಡ್ ಆಗ್ತಾಯಿದ್ದು ಮತ್ತು ಸೌಂಡ್ ಸ್ವಲ್ಪ ಸಣ್ಣ ಬತ್ತಿದ್ದು ಹೇಳೆಲ್ಲ ಹೇಳಿದ್ದಕ್ಕೆ.
ಆಗ್ನೇಯಸ್ತಮದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾम्.
ಹೀಗೆ ನಿಗಳ ಅಭಿಪ್ರಾಯ ಅನಿಸಿಕೆಗಳನ್ನು ದಯವಿಟ್ಟು ತಿಳಿಸಿ, ಕಾಮೆಂಟ್ ಮೂಲಕ ಆದರೂ ತಿಳಿಸಿ. ವಾಟ್ಸಪ್ಪು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲೇ ಆದರೂ ನಿಂಗೊಕ್ ನನ್ನ ವೀಡಿಯೋ ಹೆಂಗೆ ಅನ್ನಿಸ್ತಿದ್ದು, ಇಷ್ಟ ಆಗ್ತಿದ್ದ ಇಲ್ಲ, ನಾನು ಹೆಂಗೆ ಎಡಿಟಿಂಗ್ ಮಾಡೋ ಅಥವಾ ಏನು ಚೇಂಜ್ ಓವರ್ ಮಾಡೋ ನನ್ನ ವೀಡಿಯೋದಲ್ಲಿ ಹೇಳೋದನ್ನು ದಯವಿಟ್ಟು ತಿಳಿಸಿ. ಯಾಕೆಂದರೆ ನಿಂಗೆ ನೋಡುವವ ಇದ್ದಕ್ಕೆ ಆ ವಿಡಿಯೋ ನಿಂಗೋಕೆ ಇಷ್ಟ ಆಗೋದು ಭಾಳ ಮುಖ್ಯ ಆಗಿರ್ತು. ಇದೆಲ್ಲ ಯಲ್ಲಾಪುರದಲ್ಲಿ ನಾವೊಂದು ಒಂಬತ್ತರಿಂದ ಹತ್ತು ಗಣಪತಿ ನೋಡಿದ್ದೆ. ಅಲ್ಲಿ ಸಾಧ್ಯವಾದಷ್ಟು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್, ಯಾಕಂದರೆ ನಂಗೆ ಹೋಯ್ದು ಸ್ವಲ್ಪ ನೈಟ್ ಆಯಿತು, ಹಂಗಾಯ್ಕೊಂಡು. ಮತ್ತು ಈ ಟೈಮ್ ಈ ಸಲ ಮಳೆನೂ ಇದ್ದಿದ್ದರಿಂದ ನಂಗೆ ಜಾಸ್ತಿ ಹೊತ್ತು ಎಲ್ಲೂ ಟೈಮ್ ಇದು ಮಾಡಿ ವಿಡಿಯೋ ಮಾಡಿ ರಶ್ ಇದು ಮಾಡಲಾಜಿಲ್ಲ. ಆದಷ್ಟು ವೀಡಿಯೋಗಳನ್ನು ಕವರ್ ಮಾಡಲು ಪ್ರಯತ್ನ ಮಾಡಿದ್ದೆ. ದಯವಿಟ್ಟೆಲ್ಲವೂ ಪ್ರೋತ್ಸಾಹ ನೀಡಿ. ನಿಂಗೋಕೆ ಇಷ್ಟ ಆಗ್ತಿದ್ದಲ್ಲಿ ಬೇರೆಯವಕ್ಕೂ ಶೇರ್ ಮಾಡಿ.
ನಿರ್ಭಾಕ್ ಉಪಕ್ರಮಸ್ವ ತಾದೃಷ್ಣೋ ಜನಾನಾಂ ಅದಾಶಿಷ್ಟರಸ್ಯ ವೇದ ಇಂದ್ರೇ ಮನುತಸ್ತಿ ವಾಜೋ.
ಈ ಗಣೇಶನ ಆಶೀರ್ವಾದ ನಿಂಗೋಕೆಲ್ಲವಕ್ಕೂ ಸಿಗಲಿ. ನಾನು ಎದುರಿಗೆ ಹೋಗಿ ನೋಡ್ಕೊಂಡು ವಿಡಿಯೋ ಮಾಡ್ಕೊಬಂಜೆ, ನಿಂಗೆ ವಿಡಿಯೋದಲ್ಲಿ ನೋಡಿ ಆ ಗಣಪತಿಯ ಆಶೀರ್ವಾದಗಳನ್ನು ಪಡ್ಕೊಳ್ಳಿ. ಧನ್ಯವಾದಗಳು.
ನಾನು ಯೂಟ್ಯೂಬಲ್ಲಿ ಅಬ್ಸರ್ವ್ ಮಾಡ್ದಂಗೆ ನಮ್ಮ ಹವ್ಯಕ ಭಾಷೆಯಲ್ಲಿ ವಿಡಿಯೋ ಮಾಡ್ತಿದ್ದವು ಭಾಳ ಕಮ್ಮಿ ಇದ್ದ. ಯಾಕಂದರೆ ಒಂದು ಯಾರೂ ನೋಡ್ತಿಲ್ಲ, ನಮ್ಮ ಭಾಷೆ ಎಲ್ಲವಕ್ಕೂ ಅರ್ಥ ಆಗ್ತಿಲ್ಲ, ಕಾರಣ ಅವ್ರವ್ರ ವೈಯಕ್ತಿಕ ಆಗಿರ್ಲಕ್ಕು. ಆದರೆ ನಾನು ಯೂಟ್ಯೂಬ್ನಲ್ಲಿ ಹುಡುಕಿದಾಗ ನಮ್ಮ ಹವ್ಯಕ ಭಾಷೆಯ ವೀಡಿಯೋಗಳು ಸಿಕ್ಕಿದ್ದು ಭಾಳ ಕಮ್ಮಿ ಇದ್ದು. ನಮ್ಮ ಹವ್ಯಕ ಭಾಷೆ ತುಂಬಾ ಅಳಸೋಗ್ತಾ ಇದ್ದು. ನಮ್ಮ ಹವ್ಯಕರು ಯಲ್ಲಾಪುರದಲ್ಲಿ ಇದ್ದವಾಗಿರಲಿ ಅಥವಾ ಪೇಟೆಯಲ್ಲಿ ಇದ್ದವಾಗಿರಲಿ ಅಥವಾ ಬೆಂಗಳೂರಿನಲ್ಲಿದ್ದವಕ್ಕಂತೂ ನಮ್ಮ ಭಾಷೆ ಬತ್ತೇ ಇಲ್ಲ ಹೇಳುವಷ್ಟರ ಮಟ್ಟಿಗೆ ಅವು ಬದಲಾಜ. ಅಲ್ಲಿ ಪರಿಸ್ಥಿತಿ ಅನಿವಾರ್ಯತೆ, ಅವ್ರ ವೈಯಕ್ತಿಕ ಕಾರಣಗಳಿರ್ಲಕ್ಕೂ ಅಥವಾ ನಿಂಗೆ ಇದನ್ನೇ ಮಾತಾಡಿ ಹೀಗೆ ಮಾತಾಡಿ ಹೇಳುವಂಥ ರೈಟ್ಸ್ ನನಗಿಲ್ಲ. ನನ್ನ ಒಂದು ಒಪಿನಿಯನ್ ಅಥವಾ ಅಭಿಪ್ರಾಯಗಳನ್ನು ನಾನು ಹೇಳೋದೆ ಅಷ್ಟೇ. ಆದರೆ ನಮ್ಮ ಒಂದು ಹವ್ಯಕ ಭಾಷೆ ತುಂಬಾ ಅಳಸು ಹೋಗ್ತಾ ಇದ್ದು, ಅದು ಸಾಕಷ್ಟು ಜನರಿಗೆ ತಲುಪಲಿ ಹೇಳುವ ಒಂದು ಉದ್ದೇಶಕ್ಕಾಗಿ ನಾನು ಆದಷ್ಟು ಹವ್ಯಕ ಭಾಷೆಯಲ್ಲೇ ವಿಡಿಯೋ ಮಾಡಲು ಪ್ರಯತ್ನ ಪಡುತ್ತೆ. ಒಂದನೇದಾಗಿ ನಮಗೆ ಈಸಿಯಾಗಿ ಆ ಲ್ಯಾಂಗ್ವೇಜ್ ಮಾತಾಡ್ಲು ಬತ್ತು, ನಮ್ಮ ಪ್ರತಿದಿನದ ಆಡು ಭಾಷೆ, ಹುಟ್ಟು ಬೆಳೆದ ಭಾಷೆ, ಹಂಗಾಯ್ಕೊಂಡು ಈ ಭಾಷೆನ ನಾವು ಈಸಿಯಾಗಿ ಮಾತಾಡ್ಲಕ್ಕ. ಹಾಗೇನೇ ಈ ಪುಸ್ತಕದ ಭಾಷೆ ಅದನ್ನು ಮಾ ಅಥವಾ ಬೆಂಗಳೂರು ಭಾಷೆ ಅದನ್ನು ಮಾತಾಡ್ಲಕ್ಕೂ ಮಾತಾಡ್ಲೇನು ಸಮಸ್ಯೆ ಇಲ್ಲ. ಆದರೂ ಕೂಡ ನಮ್ಮ ಹವ್ಯಕ ಭಾಷೆ, ನಾವು ಪ್ರತಿದಿನದ ಆಡು ಭಾಷೆಯನ್ನು ಸರಳವಾಗಿ ಸುಂದರವಾಗಿ ಮಾತಾಡ್ಲಕ್ಕೂ ನನ್ನ ಅಭಿಪ್ರಾಯ. ನಿಂಗೋಕೆ ಯಾರಿಗಾದರೂ ಯಾವುದಾದ್ರೂ ಅರ್ಥ ಆಜಿಲ್ಲ ಹೇಳಾದರೆ ಹೇಳಿ ಕಮೆಂಟ್ ಮಾಡಿ ಅದನ್ನು ತಿಳಿಸುವಂಥದ್ದನ್ನು ನಾನು ಮಾಡ್ತೆ. ಒಂದನೇದಾಗಿ ನಂದು ಸಿರ್ಸಿ ತಾಯಿ ಮನೆ, ಎರಡನೇದು ಗಂಡನ ಮನೆ ಯಲ್ಲಾಪುರ. ಹಂಗಾಯ್ಕೊಂಡು ಎರಡೂ ಭಾಷೆದು ಮಿಕ್ಸ್ ಆಗ್ತು. ಯಾವ ಭಾ ಸಿರ್ಸಿ ಭಾಷೆ ಸ್ವಲ್ಪ ಈಗಿನ ಒಂದು ಇದಕ್ಕೆ ಮ್ಯಾಚಪ್ ಹಂಗಿದ್ದು, ಯಲ್ಲಾಪುರ ಭಾಷೆ ರಾಶಿನೇ ಹಳಗನ್ನಡದಲ್ಲಿರ್ತು. ನೀವು ಯಾರಿಗಾದರೂ ಅರ್ಥ ಆಗಿಲ್ಲ ಹೇಳಾದರೆ ದಯವಿಟ್ಟು ಕಮೆಂಟ್ ಮಾಡಿ, ಖಂಡಿತ ಎಂಥದೊಳು ಹೇಳುತ್ತೆ ಆ ಮಾತು ಯಾವುದು, ಅದಕ್ಕೆ ಅರ್ಥ ಎಂಥದ್ದು ಹೇಳೋದನ್ನು ಖಂಡಿತ ತಿಳಿಸ್ತೆ. ನಿಂಗವೆಲ್ಲವೂ ಎಷ್ಟೆಷ್ಟು ಗಣಪತಿ ನೋಡ್ದಿ, ಎಲ್ಲೆಲ್ಲಿ ಗಣಪತಿ ನೋಡ್ದಿ, ಹೆಂಗಿದಿತ್ತು, ಸಾಧ್ಯ ಆದರೆ ಫೋಟೋಸ್ ಶೇರ್ ಮಾಡ್ಲೋಡಿಲ್ಲ, ಏನು ತೊಂದರೆ ಇಲ್ಲ, ನನಗೆ ಯಾವುದೇ ಸಮಸ್ಯೆಗಳಿಲ್ಲ, ನಿಮಗೆ ಅನುಕೂಲ ಇದ್ದು ಶೇರ್ ಮಾಡೋ ಮನಸ್ಸಿದ್ದೊಳಾದರೆ ಗಣಪತಿನ ಫೋಟೋಸ್ ಶೇರ್ ಮಾಡಿ. ಯಾಕೆಂದರೆ ನಂಗನು ಹೊರಬದಿ ಗಣಪತಿಯನ್ನು ನೋಡಲೆ ಅಥವಾ ನನ್ನ ವೀಡಿಯೋ ನೋಡ್ತಿದ್ದವು ಬೇರೆ ಬೇರೆಯವು ಬೇರೆ ಬೇಕಾದಷ್ಟು ಹೆಚ್ಚಿನ ಗಣಪತಿಗಳನ್ನು ಒಂದಕ್ಕಿಂತ ಒಂದು ಗಣಪತಿ ನೋಡಲು ಅದ್ಭುತವಾಗಿರ್ತು. ಆ ಎಲ್ಲ ಗಣಪತಿಯ ದರ್ಶನ ಭಾಗ್ಯ ನಂಗಕ್ಕೂ ಸಿಗಲಿ, ಎದುರಿಗೆ ನಿಂತು ನೋಡಲಾಗದೇ ಇದ್ದರೂ ಫೋಟೋದಲ್ಲಾದರೂ ನೋಡಿದ ಪುಣ್ಯ ನನಗೂ ಸಿಗಲಿ, ಎಲ್ಲ ವ್ಯೂವರ್ಸಿಗೂ ಸಿಗಲಿ ಹೇಳೋ ಕಾರಣಕ್ಕೆ ಕೇಳ್ತಿದ್ದೆ. ಏನು ತುಂಬ ಜನರು ಇದು ಸಬ್ಸ್ಕ್ರೈಬ್ ಮಾಡದ್ದೇ ವೀಡಿಯೋ ನೋಡ್ತಾ ಇದ್ದೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಇದರಿಂದ ನನಗೆ ಇನ್ನೂ ಹೆಚ್ಚಿನ ನಾವು ವೀಡಿಯೋ ಮಾಡೋ ಇದರಲ್ಲಿ ಒಂದಿಷ್ಟು ಜನಕ್ಕೆ ನಮ್ಮ ಜೀವನ ಶೈಲಿ ಅಥವಾ ಈ ಹಳ್ಳಿ ಒಂದು ವಾತಾವರಣವನ್ನು ಶೇರ್ ಮಾಡೋ ಇನ್ನೂ ಹೆಚ್ಚೆಚ್ಚು ಪ್ರೋತ್ಸಾಹ ಸಿಕ್ಕದಂಗಾಗ್ತು. ಪ್ರತಿದಿನ ವೀಡಿಯೋ ಹಾಕಲು ಒಂದು ಅನುಕೂಲ ಆಗ್ತು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.
ಇದು ಒಂದು ಸಣ್ಣ ಗಣಪತಿ ಉಪನಿಷತ್ತಿನ ಸಣ್ಣ ಒಂದಿಷ್ಟು ತುಣುಕುಗಳನ್ನು ನನ್ನೊಂದು ಪ್ರಯತ್ನ ಹೊಸದಾಗಿ ಮಾಡ್ತಾ ಇದ್ದೆ. ಯಾಕೆಂದರೆ ನನಗೆ ರಾಗ ತಾಳ ಅದರ ಯಾವ ಕಲ್ಪನೆಯೂ ಇಲ್ಲ. ಸುರ ಸನ್ ಸಸಾರಕ್ಕೆ ಈಸಿಯಾಗಿ ಹೇಳಬಹುದು ಈ ಒಂದು ಗಣಪತಿ ಉಪನಿಷತ್ತನ್ನು ಹೇಳುವ ಒಂದು ಕಾರಣಕ್ಕಾಗಿ ಸಣ್ಣ ಪ್ರಯತ್ನ ಪಡ್ತಿದ್ದೆ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ ತಿಳಿಸಿ. ಹಾಗೆ ಗಣಪತಿ ಉಪನಿಷತ್ತನ್ನು ಹೇಳಲು ಪ್ರಯತ್ನ ಪಡ್ತೆ. ಓಂ ನಮಸ್ತೆ ಶ್ರೀ ಗಣೇಶನೇ ಸೋಮಶೇಖರ ಪ್ರಿಯ ಕುಮಾರನೇ, ತತ್ವಮಸಿಯಂತೆಂಬ ವಾಕ್ಯದ ಸತ್ವ ನೀನಿರುವೆ. ನೀನೆ ಕರ್ತನು ನೀನೆ ದತ್ತನು ನೀನೆ ಹರ್ತನು ಸೃಷ್ಟಿಯಲ್ಲಕ್ಕೆ. ಆ ಮಹಾಪರಬ್ರಹ್ಮ ವಸ್ತುವು ನೀನೆ ಆಗಿರುವೆ. ನಿನ್ನ ಗುಣವರ್ಣನೆಯ ಮಾಡುವ ನಿನ್ನ ಮಹಿಮೆಯ ಪೇಳುತ್ತಿರುವ ನಿನ್ನ ಮಂತ್ರವ ಪಠಿಪ ಬೋಧಿಪ ಜನರ ಪೊರೆದೇವಾ. ಎನ್ನ ನನು ದಿನ ಪೂರ್ವ ಪಶ್ಚಿಮ ದಕ್ಷಿಣೋತ್ತರವೆಲ್ಲ ದಿಶೆಯು ಸನ್ನಿಹಿತ ವಿಘ್ನಗಳ ದೂರೀಕರಿಸಿ ಕಾಪಾಡು. ನೀನೆ ವಾಗ್ಮಯ ಜ್ಞಾನಮಯನು ನೀನೆ ಸಚ್ಚಿದಾನಂದ ರೂಪ ಅದ್ವಿತೀಯನು ನೀ. ನೀನೆ ತೋರುವ ಬ್ರಹ್ಮರೂಪನು ಜ್ಞಾನಮಯ ವಿಜ್ಞಾನಮಯನು. ಏನು ನಿನ್ನಿಂಪುಟ್ಟಿ ನಿಂತಿತ ತೋರ್ಪೈ ಜಗವು.
ತೆಗಿ ಆ ಬಟನ್ ಎಲ್ಲ ಹಾಕಡ ರೈನ್ ಕೋಟಿಗೆ ಹೇಳಿದ್ದಾರು ಕೇಳು.
ಭೂಮಿ ಜಲವಾಯಗ್ನಿ ನೀನೆ ನಿನ್ನುಳಿ ಜಗ ಐಕ್ಯವಾಪುದು. ನೀನೆ ವಾಣಿಯ ನಾಲ್ಕು ರೂಪವು ಆದ ಆ ದೇವಾ. ಸಾಕು ಅನ್ನಿಸ್ತಲ್ದ ನನ್ನ ವಾಯ್ಸ್ ಕೇಳ ಕಡೆಗೆ ಬೇಜಾರು ಬಂದಕ್ಕು, ಎಲ್ಲವೂ ವೀಡಿಯೋ ಅರ್ಧದಲ್ಲೇ ನಿಲ್ಸಿಕ್ಕೆ ಓಡೋಗ್ಲಕ್ಕು. ಹಂಗಾಗಿ ಕಣ್ ಸಾಕು ಈ ವಿಡಿಯೋ. ಮತ್ತು ನಾನು ಹೇಳ್ತೀನಿಲ್ಲ, ನಿಮಗೆ ಇಷ್ಟ ಆತೋಳಾದರೆ ದಯವಿಟ್ಟು ಕಮೆಂಟ್ ಮಾಡಿ. ನನ್ನ ಧ್ವನಿ ಸರಿ ಕೇಳ್ತಿದ್ದು, ಈ ಹಾಡಲ್ಲಿ ಏನೂ ಸಮಸ್ಯೆ ಅನಿಸಿದ್ಲ ಹೇಳಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನಾನು ರೆಕಾರ್ಡ್ ಮಾಡಿ ಹಾಕುತ್ತೆ ಖಂಡಿತ. ನನಗೆ ಈ ಹಾಡು ಸಿಕ್ಕಾಪಟ್ಟೆನೇ ಇಷ್ಟ. ಯಾಕಂದರೆ ಸಂಸ್ಕೃತ ಓದ್ಲು ಬರ್ತಿಲ್ಲ, ಸಂಸ್ಕೃತ ಉಚ್ಚಾರ ಸರಿ ಆಗ್ತಿಲ್ಲ ಹೇಳೋದಕ್ಕೆ ಗಣಪತಿ ಉಪನಿಷತ್ತನ್ನು ಸುಲಲಿತ ಸುಲಲಿತವಾಗಿ ಸರಳವಾಗಿ ಹೇಳಕ್ಕೂ ಈಸಿ ಇದ್ದು ಯಾರಿಗೆ ಬೇಕಾದರೂ ಕಾಮೆಂಟ್ ಮಾಡಿ. ನನ್ನ.